ವೀಕ್ಷಕರೇ, ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ. ಇಂದು ಸಾಗರದ ಕೆರೆ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಮೈಸೂರು ಪ್ರವಾಸಕ್ಕೆಂದು ಕರೆದುಕೊಂಡು ಹೋಗಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ ಡಿ ಎಂ ಸರ್ ಅಧ್ಯಕ್ಷರಾದ ಕುಮಾರ್ ರವರು, ನಾನು ದಾನಿಗಳ ಸಹಕಾರದಿಂದ ಹಣವನ್ನು ಸಂಗ್ರಹಿಸಿ ಈ ಮಕ್ಕಳಿಗೆ ಮೈಸೂರು ಪ್ರವಾಸವನ್ನು ಮಾಡಿಸಲು ಕರೆದುಕೊಂಡು ಹೋಗುತ್ತಿದ್ದೇನೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಸಹ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಮಂಜುನಾಥ್ರವರು ಹಾಜರಿದ್ದರು. ಅವರು ಮಾತನಾಡಿ ಶುಭವನ್ನು ಕೋರಿದರು.
ನಾನು ಕುಮಾರ್ ಅಂತೇಳಿ, ಕೆರೆ ಸ್ಕೂಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೆರೆ ಶಾಲೆ ಸಾಗರ, ಇಲ್ಲಿ ಶಾಲೆ ಅಧ್ಯಕ್ಷ ಆಗಿ ಇದ್ದೀನಿ ನಾನು. ಈ ದಿನ ನಮ್ಮ ಮಕ್ಕಳನ್ನ ನಾವು ಶೈಕ್ಷಣಿಕ ಪ್ರವಾಸ ಅಂತೇಳಿ ಮೈಸೂರನ್ನ ಮೈಸೂರಿಗೆ ಕರ್ಕೊ ಹೋಗ್ತಾ ಇದ್ದೀನಿ ಇವ್ರನ್ನೆಲ್ಲ ಸೇರಿ. ಇವತ್ತೊಂದು ಮಿನಿಮಮ್ ಐವತ್ತು ಜನ ಪೇರೆಂಟ್ಸು ಸೇರಿ, ಪೇರೆಂಟ್ಸು ಟೀಚರ್ಸು ಹುಡುಗರೆಲ್ಲ ಸೇರಿ ಫಿಫ್ಟಿ ಪ್ಲಸ್ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ. ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು ಮೈಸೂರು ಪ್ರವಾಸಕ್ಕೆ. ಹ್ಞೂ
ಸಾಮಾನ್ಯವಾಗಿ ಪ್ರವಾಸಗಳು ಹೆಂಗಿರುತ್ತೆ ಅಂದರೆ, ನೀವು ಅಧ್ಯಕ್ಷರು, ಪ್ರವಾಸಗಳು ಬಸ್ಸುಗಳಲ್ಲಿ ಹೋಗ್ತಾರೆ, ನೀವು ಎಲ್ಲೋ ಒಂದು ಕಡೆ ರೈಲಲ್ಲಿ ಹೋಗ್ತೀರಿ ಅನ್ನೋ ಮಾಹಿತಿ ನಮಗಿದೆ.
ಹಾಂ ಹಾಂ ಹಾಂ
ರೈಲನ್ನು ಯಾಕೆ ಆಯ್ಕೆ ಮಾಡಿದ್ರಿ ಅಂತ?
ರೈಲು ಯಾಕೆ ಆಯ್ಕೆ ಮಾಡಿದ್ದೀವಿ ಅಂದರೆ, ನಾವು ನಮ್ಮ ಸರ್ಕಾರ ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು ಅಂತ ಒಂದು ಆದೇಶ ಮಾಡಿದೆ. ಆ ಗೌರ್ಮೆಂಟ್ ಬಸ್ಸಲ್ಲಿ ನಾವು ಎರಡು ದಿನ ಪ್ಯಾಕೇಜನ್ನು ಕರ್ಕೊಂಡು ಹೋದರೆ ಸಾವಿರದ ಐವತ್ತು ಕಿಲೋಮೀಟ್ರ್ ಕೊಡಬೇಕಾಗತ್ತೆ. ಆ ಸಾವಿರದ ಐವತ್ತು ಕಿಲೋಮೀಟ್ರ್ ರೀಡಿಂಗ್ ಕೊಡೋಕ್ಕೆ ನಮಗೆ ನಲ್ವತ್ತೆಂಟು ಸಾವಿರ ಅಲ್ಲೇ ಹೋಗ್ಬಿಡುತ್ತೆ. ಹಾಗಾಗಿ ನಾವು ಪ್ರೈವೇಟಲ್ಲಿ ಹೋಗೋಕ್ಕೆ ಬಿ ಒ ಆಗಲಿ ಇಲಾಖೆ ಆಗಲಿ ನಮಗೆ ಪರ್ಮಿಷನ್ ಇಲ್ಲ. ಪ್ರವಾಸೋದ್ಯಮ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿರೋ ಪ್ರವಾಸೋದ್ಯಮ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿರೋ ಗಾಡಿಗಳು ಬೇಕು ಅಂತ ಹೇಳ್ತಾರೆ, ಬಟ್ ಅದು ಸಾಗರದಲ್ಲಿ ಯಾವುದೂ ಇಲ್ಲ. ಹಾಗಾಗಿ ನಾವು ಇಲ್ಲಿಂದ ಟ್ರೈನಲ್ಲಿ ಹೋಗಿ ಅಲ್ಲಿ ಬಸ್ಸನ್ನು ಅರೇಂಜ್ ಮಾಡ್ಕೊಂಡಿದ್ದೀವಿ ನಾವು.
ಇದು ಎಷ್ಟು ದಿನಗಳ ಪ್ರವಾಸ?
ಇದು ಇವತ್ತು ಹೋಗಿ ನಾವು ಸ್ಯಾಟರ್ಡೆ ಮಧ್ಯಾಹ್ನ ಬರೋದಿದೆ ಅಥವಾ ಸ್ಯಾಟರ್ಡೆ ಬೆಳಗ್ಗೆ ಬರೋ ತನಕ ಇದೆ.
ಸಾಮಾನ್ಯವಾಗಿ ನೀವು ಅಧ್ಯಕ್ಷರು ಅಂತೀರಿ, ಶಾಲಾ ಶಿಕ್ಷಕರ ಬೆಂಬಲ ಇದಕ್ಕೆ ಬೇಕಾಗತ್ತೆ ಒಂದು, ಅದಲ್ಲದೆ ಎಸ್ ಡಿ ಎಮ್ ಸಿ ಅವರ ಬೆಂಬಲ ಬೇಕಾಗತ್ತೆ.
ಹಾಂ,
ನಿಮಗೆ ಎಸ್ ಡಿ ಎಮ್ ಸಿ ಅವರ ಬೆಂಬಲ ಇದೆಯಾ, ಶಾಲಾ ಶಿಕ್ಷಕರ ಬೆಂಬಲ ಇದೆಯಾ, ಪೋಷಕರ ಬೆಂಬಲ ಇದೆಯಾ?
ಈಗ ಶಾಲಾ ಶಿಕ್ಷಕರು ಏನಿದ್ದಾರೆ, ಇವು ಈ ಈ ಪ್ರಾಜೆಕ್ಟಲ್ಲಿ ಟೂರ್ ಪ್ರಾಜೆಕ್ಟಿಗೆ ನಾವು ಫೈನಾನ್ಷಿಯಲ್ ಸಪೋರ್ಟಿಗಾಗಿ ಶಾಲಾ ಶಿಕ್ಷಕರು ಸಹಿತ ಹನ್ನೆರಡು ಸಾವಿರ ರೂಪಾಯಿ ಡೊನೇಷನ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಮಕ್ಕಳು ಏನಿದ್ದಾರೆ, ನಮ್ಮ ಮಕ್ಳ ಹತ್ರ ನಾವು ಬರೀ ಎಂಟುನೂರು ರೂಪಾಯಿ ಮಾತ್ರ ಕಲೆಕ್ಷನ್ ಮಾಡಿದ್ದೀವಿ. ಏನಂದರೆ ಅವರು ಖರ್ಚು ವೆಚ್ಚಕ್ಕಾಗಿ. ಇವರನ್ನೆಲ್ಲ ನಾನು ಇವತ್ತು ಸ್ಲೀಪರನ್ನು ತೋರ್ಸೋಕ್ಕಾಗಲ್ಲ, ಎಷ್ಟೋ ಮಕ್ಕಳು ಸ್ಲೀಪರ್ ಕೋಚಲ್ಲಿ ಹೋಗಿಲ್ಲ, ಶಿವಮೊಗ್ಗ ನೋಡಿಲ್ಲ, ಬೆಂಗಳೂರು ನೋಡಿಲ್ಲ. ಅದಕ್ಕೆ ಇವ್ರನ್ನೆಲ್ಲ ಡೈರೆಕ್ಟಾಗಿ ಮೈಸೂರು ತೋರಿಸ್ಬೇಕು ಒಂದು ಎರಡು ದಿನ ಅನ್ನೋ ಇಂಟ್ರೆಸ್ಟಲ್ಲಿ ಇವತ್ತು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಎಸ್ ಡಿ ಎಮ್ ಸಿ ಅವರ ಸಪೋರ್ಟ್ ಹೇಗಿದೆ?
ಎಸ್ ಡಿ ಎಮ್ ಸಿ ಅವರಿಗೆ ನಾವು ಒಂದು ಮೀಟಿಂಗ್ ಮಾಡಿ ಒಂದು ಟೂರನ್ನು ಅರೇಂಜ್ ಮಾಡಿ ಅಂತ ಕೇಳಿದ್ವಿ. ಅದಕ್ಕೆ ಎಲ್ಲರೂ ಸೇರಿ ರಾಕ್ ಗಾರ್ಡನ್ ಹೋಗೋಣ ಅಂತ ಹೇಳಿದರು. ಆದರೆ ರಾಕ್ ಗಾರ್ಡನ್ ಹೋಗೋಣ ಅಂತ ಹೇಳಿದ್ರೆ ನಾನು ಸಹಿತ ಒಂದು ಆರು ಸಾವಿರ ರೂಪಾಯಿ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಆಮೇಲೆ ಅವತ್ತು ಬಂದು ಕೇಳೋದ್ರು ಮತ್ತು ಫುಲ್ಲು ಆ್ಯಕ್ಟಿವ್ ಆಗಿ ಬಂದಿಲ್ಲ, ಏನೂ ಮಾಡಿಲ್ಲ. ಸೊ ನನಗೆ ಇದೊಂದು ಚಾಲೆಂಜ್ ಆಗಿತ್ತು, ನಮ್ಮೆಲ್ಲ ಹುಡುಗರನ್ನ ನಾನು ಮೈಸೂರಿಗೆ ಕರ್ಕೊಂಡು ಹೋಗಲೇಬೇಕು ಅಂತ. ಸೊ ಅದಕ್ಕಾಗಿ ಈ ಯೋಜನೆಯನ್ನು ಮಾಡಿದ್ದೀನಿ. ನಮ್ಮ ಶಿಕ್ಷಕರು ನಮ್ಮ ಸಾಥಲ್ಲಿದ್ದಾರೆ. ಸೊ ಅವ್ರನ್ನೆಲ್ಲ ಕಟ್ಕೊಂಡು ಇವತ್ತು ಹೋಗ್ತಾಯಿದ್ದೀನಿ. ಒಂದು ಐದು ಟೀಚರ್ಸು ಬರ್ತಾಯಿದ್ದಾರೆ.
ಅಲ್ಲ, ಸರ್ಕಾರಿ ಶಾಲೆ ಅಂದಾಗ
ಹಾಂ,
ಸ್ವಲ್ಪ ಈ ಪ್ರವಾಸದ ಬಗ್ಗೆ ಎಲ್ಲ ಕೆಲವರಿಗೆ ಅಸಡ್ಡೆ ಇರುತ್ತೆ.
ಹೌದೌದು.
ನೀವು ಈ ರೀತಿಯ ಒಂದು ಪ್ಲಾನ್ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು ಹೇಳಿ?
ಹಾಂ, ನಾನು ಇದನ್ನು ಯಾಕೆ ಮಾಡ್ತಾಯಿದ್ದೀನಿ, ಸರ್ಕಾರಿ ಶಾಲೆಯಲ್ಲಿ ಎಷ್ಟೋ ಶಿಕ್ಷಕರಾಗಲಿ ಎಸ್ ಡಿ ಎಮ್ ಸಿ ಅವರಾಗಲಿ ರಿಸ್ಕ್ ತಗೊಂಡು ಟೂರ್ ಕರ್ಕೊಂಡು ಹೋಗೋಕೆ ರೆಡಿ ಇರಲ್ಲ. ಇವತ್ತು ನಮ್ಮ ಶಾಲೆ ಹೆಚ್ ಎಮ್ ಮತ್ತು ನಾನು ಇಬ್ಬರು ಕಾಂಬಿನೇಷನಲ್ಲಿ ಈ ರಿಸ್ಕ್ ತಗೊಂಡು ಈ ಶಾಲೆಯಲ್ಲಿ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಚಾಲೆಂಜ್ ಮಾಡಿ ಸಾರ್ವಜನಿಕರಿಂದ ಡೊನೇಷನ್ ಎತ್ತಿ, ಈ ನಿನ್ನೆ ಇವರಿಗೆ ಇಷ್ಟು ದಿನ ಟ್ರೈನಿಂಗ್ ಇತ್ತು, ನಿನ್ನೆ ಮತ್ತು ಇವತ್ತು ಟೂ ಡೇಸ್ ಅಲ್ಲ, ಟೂ ಡೇಸ್ ನಮ್ಮೊಂದಿಗೆ ಬಂದು ಸಾರ್ವಜನಿಕರ ಜೊತೆಗೆ ಅಮೌಂಟೆಲ್ಲ ಕಲೆಕ್ಷನ್ ಮಾಡೋಕ್ಕೆ ಅವರು ಸಹಿತ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಸೇರ್ಕೊಂಡು ಈ ಟೂರನ್ನು ಪ್ರವಾಸನ ಮಾಡ್ತಾಯಿದ್ದೀವಿ.
ಶೈಕ್ಷಣಿಕ ಕಾರ್ಯಚಟುವಟಿಕೆಗಳಲ್ಲಿ ಪ್ರವಾಸನೂ ಒಂದು. ನಮ್ಮ ಸಾಂಸ್ಕೃತಿಕ ನಗರಿಯಾದಂಥ ಶ ಮೈಸೂರನ್ನು ತೋರಿಸ್ಬೇಕು, ಅರಮನೆ ವೈಭವನ ತೋರಿಸ್ಬೇಕು ಮತ್ತು ಬೃಂದಾವನ ಗಾರ್ಡನ್ನ ತೋರಿಸ್ಬೇಕು, ಸುತ್ತಮುತ್ತಲಿನ ಪ್ರದೇಶವನ್ನು ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮೈಸೂರನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರೆ ಮಕ್ಕಳು ಇಲ್ಲಿ ಸ್ಥಳೀಯ ಪ್ಲೇಸ್ಗಳನ್ನು ನೋಡಿರ್ತಾರೆ. ಮೈಸೂರನ್ನು ನೋಡಿರೋದನ್ನ ದೃಷ್ಟಿಯಿಂದ ನಾವು ಕಳೆದ ತಿಂಗಳು ಎಸ್ ಡಿ ಎಮ್ ಸಿ ಸಭೆಯನ್ನು ಮಾಡಿ ಈ ವರ್ಷ ಶಾಲಾ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ಳಬೇಕು ಅಂತೇಳಿ ಎಸ್ ಡಿ ಎಮ್ ಸಿರು ಮತ್ತು ಪೋಷಕರು ಪ್ಲಸ್ ಮತ್ತು ನಮ್ಮ ಶಿಕ್ಷಕರೆಲ್ಲರೂ ಸೇರಿ ನಾವು ಒಂದು ತೀರ್ಮಾನ ಕೈಗೊಂಡು ಇವತ್ತು ದಿನ ನಾವು ಎಲ್ಲ ಪೋಷಕರದೊಂದಿಗೆ, ಎಲ್ಲ ಮಕ್ಕಳ ಸಹಕಾರದೊಂದಿಗೆ, ದಾನಿಗಳ ಸಹಕಾರದೊಂದಿಗೆ, ವಿಶೇಷವಾಗಿ ನಮ್ಮ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ದಾನಿಗಳಿಂದ ಹಣ ಸಂಗ್ರಹಿಸಿ ಮಕ್ಕಳಿಂದ ಕನಿಷ್ಠ ಮೊತ್ತವನ್ನು ನಾವು ಪಡೆದು ಇವತ್ತು ಎರಡು ದಿವಸಗಳ ಪ್ರವಾಸವನ್ನು ನಾವು ಇಲಾಖೆಯ ಅನುಮತಿಯೊಂದಿಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಪ್ರವಾಸಕ್ಕೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.